ಇಲ್ಲಿ ಈಗ ಮೂರು ಸೈಡು ಚೆನ್ನಾಗಿ ಬೆಂದಿದ್ದಾವೆ, ನಾನು ತಕ್ಕೋತಾ ಇದ್ದೀನಿ. ಪ್ಯಾನ್ ಕೇಕ್ ನೋಡಿ ಎಷ್ಟು ಮಸ್ತಾಗಿ ಬಂದಿದ್ದಾವೆ. ಈ ಥರ ನೀವು ಡಯಟ್ನವ್ರಿಗೆ ಮಾಡಿಕೊಡಿ. ಎಣ್ಣೆ ಅಂತೂ ಒಂದು ಚೂರು ಬೇಕಾಗಲ್ಲ. ನಾನು ಇಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬೇಡ ಅಂದರೆ ನೀವು ಡಯಟ್ನ. Welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇಲ್ಲಿ ಇವರು ಏನು ಮಾಡ್ ಏನು ಮಾಡ್ತಾ ಇದ್ದೀರಮ್ಮ? ಹಾಂ ಫ್ರೆಂಡ್ಸ, ತಿಂಡಿ ಮಾಡ್ತಾ ಇದ್ದಾಳೆ ಶ್ರೇಯಮ್ಮ. ತಿಂಡಿ ರೆಡಿ ಮಾಡ್ತಾ ಇದ್ದಾಳೆ, ಮಾಡ್ತಾ ಇಲ್ಲ, ರೆಡಿ ಮಾಡಿಕೊಡ್ತಾ ಇದ್ದಾಳೆ. ಇಲ್ಲಿ ನಾನು ರೆಡಿ ಮಾಡಿದ್ದೀನಿ ಆಲ್ರೆಡಿ. ಈಗ ಒಂದು ಹೊಸದು ತಿಂಡಿ ಮಾಡ್ತಾ ಇದ್ದೀವಿ. ಟೈಮ್ ಆಲ್ರೆಡಿ ಹನ್ನೆರಡು ಗಂಟೆ ಮೇಲಾಗಿದೆ. ಈಗ ನಮ್ಮದು ತಿಂಡಿ ಸ್ಟಾರ್ಟು. ಇವತ್ತು ಸಿಕ್ಕಾಪಟ್ಟೆ ಕೆಲಸ ಇತ್ತು. ಹೊರಗಡೆ ಧೂಳು ಬರತೈತೆ, ಶ್ರೇಯ ಕಟ್ಟಿದ್ರು ಕೂಡ. ಇವತ್ತು ಕವರ್ ಕಟ್ಸಿದ್ದೀವಿ, ಆದರೂ ಧೂಳು ಬರ್ತಾ ಇದೆ ಫ್ರೆಂಡ್ಸ. ಪರವಾಗಿಲ್ಲ, ಮತ್ತೆ ಎಂತ ಮಾಡ್ಲಿಕ್ಕಾಗುತ್ತೆ. ಆದರೂ ಕವರ್ ಕಟ್ಟಿದ್ದಾರೆ, ಧೂಳು ಸಿಕ್ಕಾಪಟ್ಟೆ ಬರ್ತಾ ಇದೆ ಮನೆ ಒಳಗಡೆ. ಇಲ್ಲಿ ನೋಡಿ, ಗ್ಯಾಸ್ ಕಟ್ಟಿ ಮೇಲೆ ಕೈಗೆ ಕಾಣ್ತಿರ್ಬೋದು ಪಾತ್ರೆಗಳು ಎಲ್ಲ, ಕಿಟಕಿಗಳು ಹಾಕಿಬಿಡ್ತಂಗೆ ಅವನು. ಸಿಕ್ಕಾಪಟ್ಟೆ ಧೂಳು ಬರ್ತಾ ಇದೆ ಫ್ರೆಂಡ್ಸ. ಈಗ ಇಲ್ಲಿ ಏನೇನು ತೊಗೊಂಡಿದ್ದೇನೆ, ಇದರ ರೆಸಿಪಿ ಇವತ್ತೇ ಬರುತ್ತೆ ನೋಡಿ. ಏನೇನು ತೊಗೊಂಡಿದ್ದೇನೆ ಅಂತೇಳಿ ಒಂದ್ಸತಿ ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ. ಅಷ್ಟು ಪದಾರ್ಥ ನಾನು ಇಟ್ಕೊಂಡಿದ್ದೇನೆ. ಸೌಂಡ್ ಸಿಕ್ಕಾಪಟ್ಟೆ ಬರ್ತಾ ಇದೆ. ಈಗ ಕ್ವಿಕ್ಕಾಗಿ ಮಾಡ್ತೇನೆ. ಇನ್ನೊಂದು ಪದಾರ್ಥ ಇಟ್ಕೊಂಡಿಲ್ಲ ಇದಕ್ಕೆ. ಎಣ್ಣೆ ಎಣ್ಣೆ ಬೇಕು, ಎಣ್ಣೆ ಎಷ್ಟು ಬೇಕು ಎಣ್ಣೆ ಇಟ್ಕೊಂಡಿದ್ದೇನೆ. ಈಗ ಇದನ್ನು ಹೇಗೆ ಮಾಡೋದು ಅಂಥೇಳಿ ಇದರ ರೆಸಿಪಿ ನೀಟಾಗಿ ಬರುತ್ತೆ ನೋಡಿ. ಇದರದ್ದು ಉಪ್ಪಿನಕಾಯಿ ಹಾಕಬೇಕು, ಯಾವಾಗ ಆಗುತ್ತೋ ಗೊತ್ತಿಲ್ಲ. ಊರಿಂದ ತಂದದ್ದು ಉಪ್ಪಿನಕಾಯಿ ನೋಡಿ. ನಾನೇ ಮೇಲೆ ಅಕ್ಕಿ ಹಾಕ್ಕೊಂಡಿರೋದು. ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ಫ್ರೆಂಡ್ಸ್, ಸಖತ್ತಾಗಿದೆ, ಖುಷಿಯಾಗಿದೆ ನೋಡಿ. ಇಲ್ಲಿಂದ ಇಲ್ಲಿವರೆಗೆ ಹಾಕಿದ್ದೇನೆ, ಕಲರ್ ಮಸ್ತಾಗಿ ಬಂದಿದೆ. ಆದರೆ ಸ್ವಲ್ಪ ಕೋನಿಂದ ಹಾಕೋರು ಹುಷಾರಿಂದ ಹಾಕ್ಕೊಳ್ಳಿ. ಸ್ಕಿನ್ನಿಗೆ ತುಂಬ, ನನಗಾಗಲಿ ಶ್ರೇಯನಿಗಾಗಲಿ ತುಂಬಾ ಎಫೆಕ್ಟ್ ಆಯಿತು. ಇಲ್ಲಿ ಇದು ಬಳಿ ಇದೆಯಲ್ಲ, ಅಲ್ಲಿ ತುಂಬ ಎಫೆಕ್ಟ್ ಆಗ್ತು. ಉರಿದು ಕೈಯೆಲ್ಲ ಒಂಥರ ದಪ್ಪ, ಅಯ್ಯಯ್ಯೋ. ಮೇಲೆ ಇಲ್ಲಿ ಎಲ್ಲ ಇಲ್ಲೆಲ್ಲ ಆಗಲಿಲ್ಲ, ಇಲ್ಲಿ ಬಳೆ ಹತ್ರ ಫುಲ್ ಆಯಿತು. ಕೋನಿಂದ ಹಾಕೋರು ತುಂಬ ಹುಷಾರಿಂದ ಹಾಕ್ಕೊಳ್ಳಿ. ಕೋಣ ಯಾವಾಗಿಂದ ಇರುತ್ತೋ ಅನ್ನೋದು ಗೊತ್ತಿರಲ್ಲ ಫ್ರೆಂಡ್ಸ್. ಈಗ ಇದನ್ನು ರೆಸಿಪಿ ಮಾಡ್ಕೋತೀನಿ. ಇಲ್ಲೊಂದು ನೋಡಿ, ಇಲ್ಲಿ ಪ್ಯಾನ್ ಕೇಕ್ ಆವಾಗಲೇ ನಿಮಗೆ ಪದಾರ್ಥ ಎಲ್ಲ ತೋರಿಸಿದ್ನೆಲ್ಲ, ಈಗ ರೆಡಿ ಆಗಿದೆ. ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಸೂಪರಾಗಿ ಬಂದಿದೆ ಮಾತ್ರ ನೋಡಿ. ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಅಷ್ಟೇ ಮಸ್ತಾಗಿ ಬಂದಿದ್ದಾವೆ. ಎಲ್ಲ ಇದರಲ್ಲಿ ತರಕಾರಿ ಹಾಕಿರೋದ್ರಿಂದ ಡಯಟ್ನವ್ರಿಗಂತೂ ತುಂಬಾ ಚೆನ್ನಾಗಿ. ಇಲ್ಲಿ ನಾನು ಎಣ್ಣೆ ಹಾಕಿ ತೋರಿಸಿದ್ದೇನೆ, ಎಣ್ಣೆ ಹಾಕ್ಲಿಕ್ಕೆ ಹೋಗಬೇಡಿ. ನಾನು ನೋಡಿ ಎಣ್ಣೆನೇ ಯೂಸ್ ಮಾಡಿಲ್ಲ, ಇಲ್ಲಿ ಮಾಡ್ತಾಯಿದ್ದೀನಿ ಆಲ್ರೆಡಿ, ಎಣ್ಣೆ ಯೂಸ್ ಮಾಡಿಲ್ಲ. ಈಗ ನಿಮ್ಮ ನೀವು ಕೂಡ ಹಾಗೆ ಮಾಡ್ಕೊಳ್ಳಿ. ನೋಡಿ, ಇದಕ್ಕೆ ಎಣ್ಣೆನೇ ಹಾಕಿಲ್ಲ, ಆದರೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಎಣ್ಣೆ ಹಾಕಲ್ದು ಹಾಕಿದ್ದು ಗೊತ್ತಾಗುತ್ತೆ. ಇಷ್ಟೋ ತನಕ ನಾನು ಇಲ್ಲೆಲ್ಲ ಎಣ್ಣೆ ಹಾಕಿ ಮಾಡಿದೆ ಇದು ರೆಸಿಪಿಗೋಸ್ಕರ. ಡಯಟ್ನವ್ರಿಗೆ ತುಂಬಾ ಒಳ್ಳೇದು ನೋಡಿ ಇದು, ಹೊಟ್ಟೆ ತುಂಬ ಊಟ ಕೂಡ ಆಗುತ್ತೆ. ಈ ಥರ ತರಕಾರಿ ಹಾಕಿ ನಾವೆಲ್ಲ ಮಾಡೋದ್ರಿಂದ ಇನ್ನೂ ಮಸ್ತಾಗಿರುತ್ತೆ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಸೂಪರಾಗಿದೆ ಟೇಸ್ಟ್ ಮಾತ್ರ. ಈಗ ಇದು ರೆಸಿಪಿ ಇವತ್ತೇ ಬರುತ್ತೆ, ಸೇರ್ ಮಾಡಿ. ಆದಷ್ಟು ಸ್ಲೋ ಉರಿಯಲ್ಲಿ ಸ್ವಲ್ಪ ಬೇಯಿಸ್ಕೊಳ್ಳಿ. ನಾನು ಅಷ್ಟೇ ಮಾಡಿದ್ದೀನಿ, ಫುಲ್ ಸ್ಲೋ ಉರಿಯಲ್ಲೇ ಬೇಯಿಸಿದ್ದೀನಿ ಇದೆಲ್ಲ. ಈಗ ಅಂದರೆ ಒಳಗಡೆ ತರಕಾರಿ ಇರೋದ್ರಿಂದ ಹಿಟ್ಟೆಲ್ಲ ತುಂಬ ಕಮ್ಮಿ ಹಾಕಿದ್ದೇವೆ, ತರಕಾರಿ ಜಾಸ್ತಿ ಇರೋದ್ರಿಂದ ಸೂಪರಾಗಿದೆ. ತಗೋ ಹಾಕೋ ಪ್ಲೇಟಲ್ಲಿ ಇಷ್ಟು. ಹಾಂ ತಗೋ ಬಾ. ಈಗ ಶ್ರೇಯನ್ಗೆ ಕೊಡ ಕೊಡ್ತೇನೆ ಫ್ರೆಂಡ್ಸ್, ಅವಳು ಇನ್ನೂ ತಿಂದಿಲ್ಲ. ಹಿಡಿ, ಪಪ್ಪಾಗ ಬ್ಯಾಡತ್ತೀಗ. ಯಾಕೆ ಹಿಟ್ಟನ ಇಷ್ಟು ದೊಡ್ಡ ಪ್ಲೇಟ್ ತೊಗೊಂಡಿಲ್ಲ ತಾಯಿ. ಟೇಸ್ಟ್ ನೋಡಿಲ್ಲೇ, ಟೇಸ್ಟ್ ನೋಡಿ ಹೇಗಿದೆ ಅಂತೇಳಿ. ನೋಡಿ ಇವ್ರದ್ದು ಟೇಸ್ಟ್ ನೋಡ್ತಾ ಇದ್ದಾರೆ. ಈ ಕಡೆ ತಿರುಗ್ರಿ, ಹೇಗಾಗಿದೆ?
ಅಡ್ಡಿಲ್ಲ, ಆಗಿಲ್ಲ.
ಅಡ್ಡಿ ಇಲ್ಲ,
ಖಾರ ಆಗಿದೆ ಅಷ್ಟೆ.
ಸ್ವಲ್ಪ ಖಾರ ಸ್ಪೈಸಿಯಾಗಿ ಚೆನ್ನಾಗಿರಬೇಕು. ನೋಡಿ ಫ್ರೆಂಡ್ಸ, ಶ್ರೇಯಾ ಅಂತೂ ತಿನ್ನಲಿ, ಈಗ ತಿನ್ನಲಿ. ಈ ಕಡೆನೂ ನೋಡಿ ಚೆನ್ನಾಗಿ ಬೇಯ್ತಾಯಿದೆ. ಎಣ್ಣೆ ಹಾಕದೇ ನೀವು ಬೇಯಿಸಿ ಮಾಡ್ಕೊಳ್ಳಿ. ಇದರ ರೆಸಿಪಿ ಬರುತ್ತೆ, ಇವತ್ತೇ ಶೇರ್ ಮಾಡ್ತೇನೆ. ನೀಟಾಗಿ ಚೆನ್ನಾಗಿದೆ, ಡಯಟ್ನವ್ರಿಗಂತೂ ಸೂಪರಾಗಿರುತ್ತೆ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಈಗ ರೆಸಿಪಿದು ಈಗ ಡೈಲಿ ರುಟೀನ್ ಅಂತೂ ಲಾಗ್ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಇದೊಂದಿಷ್ಟು ಪಾತ್ರೆಗಳದಾವ ತೊಳ್ಕೊಂಡ್ಬಿಡ್ತೇನೆ ಬೇಗ ಬೇಗ, ಟೈಮ್ ಆಗಿಟ್ಟು ಆಲ್ರೆಡಿ. ಬೌಲ್ ಇಟ್ಕೊಂಡಿದ್ದೇನೆ. ಇದಕ್ಕೆ ಮೊದಲೇದಾಗಿ ಉದ್ದ ಕಟ್ ಮಾಡಿಟ್ಟಿರೋಂಥ ಕ್ಯಾರೆಟನ್ನು ಸೇರಿಸ್ತಾ ಇದ್ದೀನಿ. ಕ್ಯಾರೆಟ್ ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ಒಂದು ಆಲೂಗಡ್ಡೆನ ಸಿಪ್ಪೆ ತೆಗೆದು ಅದನ್ನು ಕೂಡ ಉದ್ದವಾಗಿಯೇ ಕಟ್ ಮಾಡಿಟ್ಟಿದ್ದೀನಿ ಆಲೂಗಡ್ಡೆ. ಹಾಗೆ ಒಂದು ಈರುಳ್ಳಿನ ಉದ್ದವಾಗಿ ಕಟ್ ಮಾಡಿಟ್ಟಿದ್ದೀನಿ ನೋಡಿ. ನೋಡಿ ಇಲ್ಲಿ ದಪ್ಪ ಮೆಣಸು ಉದ್ದವಾಗಿ ಅದನ್ನು ಕೂಡ ಕಟ್ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಕ್ಯಾಬೇಜ್ ಅದನ್ನು ಕೂಡ ಉದ್ದವಾಗಿಯೇ ಕಟ್ ಮಾಡಿ ಇಟ್ಟಿದ್ದೇನೆ. ಬೌಲು ಚಿಕ್ಕದಾಗತ್ತೆ ಅನಿಸುತ್ತೆ, ಒಂದು ಸ್ವಲ್ಪ ದೊಡ್ಡ ತಗೋತೇನೆ. ನೋಡಿ ಇಲ್ಲಿ ಸಣ್ಣದಾಗಿ ಹೆಚ್ಚಿರುವಂಥ ಕಾಯಿ ಮೆಣಸು. ಕಾಯಿ ಮೆಣಸು ನಿಮಗೆ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನೇ ಹಾಕ್ತೇನೆ. ನೋಡಿ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಇಲ್ಲಿ ನಾನು ಕೊತ್ತಂಬರಿ ಬೀಜದ ಪೌಡರನ್ನು ಸೇರಿಸ್ತಾ ಇದ್ದೀನಿ, ಒಂದು ಟೇಬಲ್ ಸ್ಪೂನ್ ಅಷ್ಟು. ಹಾಗೆ ಅರಿಶಿನ ಹುಡಿ ಕೂಡ ಒಂದು ಕಾಲು ಟೀ ಸ್ಪೂನ್ನಷ್ಟು ಸೇರಿಸ್ತಾ ಇದ್ದೀನಿ. ಅರಿಶಿನ ಹುಡಿ ಹಾಕಿದರೆ ಇನ್ನೂ ಒಳ್ಳೆಯದು. ನೋಡಿ ಒಂದು ಕಾಲು ಟೀ ಸ್ಪೂನ್ಗಿಂತ ಜಾಸ್ತಿನೇ ತೊಗೊಂಡಿದ್ರೆ ಅರಿಶಿನ ಹುಡಿ. ಕಾಲು ಟೀ ಸ್ಪೂನಷ್ಟು ಕಾಳು ಮೆಣಸದ ಪೌಡರ್ ಇದು ಸಿಗುತ್ತೆ. ನೋಡಿ ಈ ಥರ ಇದೆ ಕಾಳು ಮೆಣಸು ಪೌಡರು, ಪೆಪ್ಪರ್ ಪೌಡರ್ ಅಂತಲೇ ಹೇಳ್ತಾರೆ ಇದಕ್ಕೆ. ನೋಡಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ.
ಈಗ ಇದನ್ನೆಲ್ಲ ಹಾಕಿದ ಮೇಲೆ ಒಂದು ಸತಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ ಕೈಯಿಂದನೇ, ಯಾಕಂದರೆ ಇದೆಲ್ಲ ಹೊಂದ್ಕೋಬೇಕು. ಈರುಳ್ಳಿ ಅದೆಲ್ಲ ಇದು ಪೀಸ್ ಬೇರೆ ಆಗಬೇಕು ನೋಡಿ ಈ ಥರ. ಮತ್ತು ಉಪ್ಪು ಖಾರ ಪೌಡರ್ಗಳು ಎಲ್ಲ ಥರ ಮಿಕ್ಸ್ ಆಗಬೇಕು. ಇಲ್ಲಿ ಕಾಳು ಮೆಣಸು ಬೇಡ ಅನ್ನೋರು ನಿಮಗೆ ಚಿಲ್ಲಿ ಪೌಡರನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಇದು ಬೆಳಗಿನ ಬ್ರೇಕ್ಫಾಸ್ಟಿಗೆ ಆದರೂ ಮಾಡ್ಕೊಳ್ಳಿ, ಸಾಯಂಕಾಲ ಬ್ರೇಕ್ಫಾಸ್ಟಿಗೆ ಆದರೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಇಲ್ಲಿ ಈ ಥರ ಈಗ ನಾನೆಲ್ಲ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಕಡಲೆ ಹಿಟ್ಟು ಹಾಕೋತೀನಿ. ಕಡಲೆ ಹಿಟ್ಟು ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗ್ಬಿಡಿ, ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟಿದ್ರೆ ಸಾಕು. ಹಾಗೆ ಅಕ್ಕಿ ಹಿಟ್ಟು ಕೂಡ ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸತಿ ಹೀಗೆ. ಇದಕ್ಕೆ ಈ ನೀರು ಬಿಟ್ಟಿರುತ್ತೆ, ನಾವು ಸ್ವಲ್ಪ ಕೈಯಿಂದ ಇದನ್ನು ಮಾಡಿದಾಗ ನೀರು ಬಿಟ್ಟಿರುತ್ತೆ. ಈಗ ಇದಕ್ಕೆ ನೋಡ್ಕೊಂಡು ನೀರನ್ನು ಹಾಕೊಳ್ಳಿ, ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗ್ಬೇಡಿ. ನೋಡಿ ಈಗ ಎಷ್ಟು ನೀರು ಹಿಡಿತು, ತುಂಬ ನೀರು ಹಾಕ್ಲಿಕ್ಕೆ ಹೋಗ್ಬೇಡಿ ಸಡನ್ಲಿ, ಯಾಕಂದರೆ ಎಲ್ಲ ನೀರಿರುವಂಥ ಪದಾರ್ಥಗಳಿದೆ. ನಮಗೆ ತುಂಬ ನೀರು ನೀರೆಲ್ಲ ಬೇಡ, ಇದು ಮೀಡಿಯಮ್ ಇದ್ದರೆ ಸಾಕು. ಪ್ಯಾನ್ ಕೇಕ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು, ಬೆಳಗಿನ ತಿಂಡಿಗೆ ಮಸ್ತಾಗಿರುತ್ತೆ. ನೋಡಿ ಈ ಥರ ಎಲ್ಲವನ್ನು ನೋಡಿಕೊಂಡು ಹಿಟ್ಟೆಲ್ಲ ಈದಾಗಿದೆಲ್ಲ ನೋಡಿ. ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ, ಸ್ವಲ್ಪ ಗಟ್ಟಿಯಾಗಿದೆ, ಜಾಸ್ತಿ ನೀರೇನು ತೊಗೊಳ್ಳಲ್ಲ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುವಂಥದ್ದು ಅಂತಲೇ ಹೇಳ್ಬೋದು. ನೋಡಿ ಇಷ್ಟಾದರೆ ಸಾಕು ನಮಗೆ, ಕಾಣಿಸುತ್ತಲ್ಲ, ಇಷ್ಟಾದರೆ ಸಾಕು. ಈಗ ತವಾನ ಬಿಸಿ ಮಾಡ್ಲಿಕ್ಕೆ ಇಡೋಣ ಬನ್ನಿ. ನೋಡಿ ಇಲ್ಲಿ ಈ ತವಾ ಕಾದಿದೆ ಫ್ರೆಂಡ್ಸ. ಈಗ ಒಂದ್ಸತಿ ಇದನ್ನು ಈ ಥರ ತಿರುವಾಡ್ಕೊಂಡು ನೀವು ಎಷ್ಟು ಬೇಕು ಅಷ್ಟನ್ನು ಇಲ್ಲಿ ಹಾಕ್ಕೊಳ್ಳಿ. ನೋಡಿ ಎಷ್ಟು ತೆಳಗೆ ಬೇಕೋ ಅಷ್ಟು ತೆಳಗೆ ಹರಡ್ಕೊಳ್ಳಿ. ಎಣ್ಣೆ ಹಾಕಿಲ್ಲ ನಾನಿಲ್ಲಿ, ನಿಮಗೆ ಯಾವ ಥರ ಬೇಕು ನೋಡಿ ಈ ಥರ ಹಾಕ್ಕೊಳ್ಳಿ. ನಾನು ಎರಡನ್ನು ಹಾಕ್ತೀನಿ ನೋಡಿ ಇಲ್ಲಿ, ಎರಡಾದ್ರೂ ಹಾಕ್ಕೊಳ್ಳಿ, ಮೂರಾದ್ರೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಹರಡ್ಕೊಳ್ಳಿ. ಇದು ಒಂಥರ ಟೇಸ್ಟಿಯಾಗಿರುವಂಥ. ಈಗ ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕ್ತೀನಿ ನೋಡಿ. ಎಣ್ಣೆನ ಹಾಕ್ಕೊಳ್ಳಿ, ತುಪ್ಪ ಮಾತ್ರ ಹಾಕ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ ನೋಡಿ, ಜಾಸ್ತಿ ಏನು ಹಾಕ್ತಾ ಇಲ್ಲ. ಇಲ್ಲಿ ಸ್ವಲ್ಪ ಹಾಕಿದರೆ ಸಾಕು. ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಬೇಯಲಿ ಇದು. ನೋಡಿ ಇಲ್ಲಿ ಫ್ರೆಂಡ್ಸ್ ತಿರುಗಿಸಿ ಹಾಕ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಕೂಡ ಈಗ ತಿರುಗಿಸಿ ಹಾಕ್ತೀನಿ ನೋಡಿ. ನೋಡಿ ಇನ್ನೊಂದು ಬೇಕಾದ್ರೆ ನಾವಿಲ್ಲಿ ಹಾಕೋಬಹುದು, ಬೇಕಂದ್ರೆ, ಬೇಡಾದ್ರೆ ಬಿಡಿ. ನೋಡಿ ಇಲ್ಲಿ ಮೂರು ಅಂತೂ ಮಿನಿಮಮ್ ಬೇಯತ್ತಾವು ಹಂಚ ಮೇಲೆ. ನೋಡಿ ಅದನ್ನು ಕೂಡ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ಬೇಕಂದ್ರೆ ಇದನ್ನೆಲ್ಲ ಈಗಲೇ ಹಾಕೋಕ್ಕಿಂತ ಮುಂಚೆನೆ ತಕ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ತೆಳ್ಳಗಾಗುತ್ತೆ, ಯಾಕಂದ್ರೆ ಕೈಯಿಂದ ನಾವು ಮ್ಯಾಶ್ ಮಾಡಿದಾಗ ಅದು ಸ್ಮೂತ್ ಆಗಿದೆ ತರಕಾರಿ ಎಲ್ಲ ಫ್ರೆಂಡ್ಸ್. ಈಗ ಇದು ಕೂಡ ಚೆನ್ನಾಗಿ ಬೇಯಲಿ.
ನೋಡಿ, ಇಲ್ಲಿ ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ಮತ್ತೆ ಈ ಕಡೆಯಿಂದ. ಅದನ್ನು ಈ ಥರ ನೀವು ಸ್ಪ್ರೆಡ್ ಮಾಡ್ಕೊಳ್ಳಿ. ಜಾಸ್ತಿ ಎಣ್ಣೆ ಬೇಕಂತಿಲ್ಲ, ಯಾವುದಕ್ಕೂ ಎಣ್ಣೆ ಯೂಸ್ ಜಾಸ್ತಿ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಹಾಗೆ ನೀವು ಡ್ರೈ ಕೂಡ ಬೇಯಿಸ್ಬೋದು. ಇದು ಡಯಟ್ನವರಿಗೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ನಿಮಗೆ ಸ್ವಲ್ಪ ಹೇಳಿ ತೋರಿಸ್ತಾ ಇದ್ದೀನಿ ಎಣ್ಣೆ ಹಾಕಿ. ನೀವು ಡ್ರೈ ಕೂಡ ಬೇಯಿಸ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಈಗ ನಾನಿಲ್ಲಿ ಮೂರನ್ನು ತಿರುಗಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಎಲ್ಲ. ಈಗ ರೆಡಿಯಾಗಿದ್ದಾವೆ, ತಕೊಂಡ್ಬಿಡ್ತೇನೆ ಫ್ರೆಂಡ್ಸ. ನೋಡಿ, ಇಲ್ಲಿ ಈಗ ಮೂರು ಸೈಡು ಚೆನ್ನಾಗಿ ಬೆಂದಿದ್ದಾವೆ, ನಾನು ತಕ್ಕೋತಾ ಇದ್ದೀನಿ. ಪ್ಯಾನ್ ಕೇಕ್ ನೋಡಿ ಎಷ್ಟು ಮಸ್ತಾಗಿ ಬಂದಿದ್ದಾವೆ. ಈ ಥರ ನೀವು ಡಯಟ್ನವರಿಗೆ ಮಾಡಿಕೊಡಿ. ಎಣ್ಣೆ ಅಂತೂ ಒಂದು ಚೂರು ಬೇಕಾಗಲ್ಲ. ನಾನು ಇಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬೇಡ ಅಂದರೆ ನೀವು ಡಯಟ್ನವರಿಗೆ ಹಾಗೇನು ಮಾಡಿಕೊಡ್ಬೋದು, ತುಂಬ ಚೆನ್ನಾಗಿರುತ್ತವೆ. ನೀವು ಅನ್ಸುತ್ತೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ, ಇಲ್ಲಿ ಪ್ಯಾನ್ ಕೇಕ ರೆಡಿಯಾಗಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ. ನೋಡಿ, ಎರಡು ಸೈಡು ತುಂಬ ಚೆನ್ನಾಗಿ ಬೆಂದಿದೆ, ಕಾಣ್ತಿರ್ಬೋದು. ನೋಡಿ, ಈ ಥರ ತರಕಾರಿ ಹಾಕಿ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಇದರೊಟ್ಟಿಗೆ ಕಾಯಿ ಚಟ್ನಿ ಆದರೂ ಮಾಡ್ಕೊಂಡು ತಿನ್ನಿ, ಹಾಗೆ ಟೊಮೆಟೊ ಸಾಸ್ ಆದರೂ ಹಚ್ಕೊಂಡು ತಿನ್ಬೋದು, ಸೂಪರಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ, ಇಲ್ಲಿ ನಾನೀಗ ಪಾವ್ ಭಾಜಿ ಮಾಡ್ಬೇಕಂತೇಳಿ ರೆಡಿ ಮಾಡಿ ಇಟ್ಕೊಂಡಿನಿ ಫ್ರೆಂಡ್ಸ. ಇದು ಆಲ್ರೆಡಿ ಲಾಗಲ್ಲಿ ಬಂದಿದೆ. ಈಗ ನಾನು ಇದನ್ನು ರೆಸಿಪಿಗೆ ಮಾಡ್ತಾಯಿದ್ದೀನಿ. ಪಾವ್ ಭಾಜಿ ಸೇರ್ ಮಾಡ್ಕೋತೀನಿ. ನೋಡಿ, ಇಲ್ಲೆಲ್ಲ ಆಲೂಗಡ್ಡೆ ಸಿಪ್ಪೆ ತೆಗೆದಿಟ್ಟಿದ್ದೀನಿ. ಇಲ್ಲೆಲ್ಲೋ ಬಟಾಣಿ ಕಾಳು ಬೇಯಿಸಿ, ಹಸಿ ಬಟಾಣಿ ಇರಲಿಲ್ಲ, ಹಾಗಾಗಿ ಒಣ ಬಟಾಣಿ ರಾತ್ರಿ ನೆನೆಸಿ ಬೇಯಿಸಿ ಇಟ್ಟಿದ್ದೆ, ಅದನ್ನು ತಗೋತೇನೆ ಫ್ರೆಂಡ್ಸ್ ಈಗ. ಅದಕ್ಕಾಗಿ ಈಗ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿನಿ. ಇದನ್ನು ಲಾಗಲ್ಲಿ ಶೇರ್ ಮಾಡಿದ್ದೀನಿ ನಾನು, ಬಂದಿದ್ದೆ ವಿಡಿಯೋ, ಮತ್ತೇನು ಮಾಡಲ್ಲ. ಇದು ರೆಸಿಪಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ, ಹೇಗೆ ಬರುತ್ತೆ ಅಂತ ಹೇಳಿ ನೋಡೋಣ ಬನ್ನಿ. ಇಲ್ಲಿ ಬಾಜಿ ರೆಡಿ ಆಯಿತು ಫ್ರೆಂಡ್ಸ, ಮಸ್ತಾಗಿ ಬಂದಿದೆ. ಎಲ್ಲರೂ ಇದಕ್ಕೆ ಫುಡ್ ಕಲರ್ ಹಾಕ್ತಾರೆ. ನಾನು chilli powder, Kashmiri chilli powder ಹಾಕಿದ್ದೀನಿ. ನಾನು ತುಂಬ ವಿಡಿಯೋದಲ್ಲಿ ನೋಡಿದೆ ಫುಡ್ ಕಲರ್ ಹಾಕಿದರು, ಹಾಗಾಗಿ ನಾನು ಫುಡ್ ಕಲರ್ ಹಾಕಿಲ್ಲ. ಇನ್ನಷ್ಟು ನೀರು ಥರ ಬೇಕಂದರೆ ನೀವು ಮಾಡ್ಕೋಬೋದು. ನಮ್ಮನೇಲಿ ಇಷ್ಟೇ ಗಟ್ಟಿ ಇರಲಿ ಅಂತಂದರೆ ಅದಕ್ಕೆ ಬಿಟ್ಟಿದ್ದೀನಿ, ಚೆನ್ನಾಗಿರುತ್ತೆ. ಇದು ಬಾಜಿ ಒಟ್ಟಿಗೆ ಅಷ್ಟೇ ಅಲ್ಲ ಫ್ರೆಂಡ್ಸ್, ಚಪಾತಿಗೂ ಮಸ್ತಾಗಿರುತ್ತೆ ಇದು. ಅದಕ್ಕಾಗಿ ಸ್ವಲ್ಪ ಗಟ್ಟಿ ತೊಗೊಂಡಿದ್ದೀನಿ. ತಿಂತಾ ಇದ್ದಾರೆ ಬರ್ರಿ ಅಪ್ಪ ಮಗಳು, ಹೇಗೆ ಆಗಿದೆ ಅಂಥೇಳಿ ನೋಡೋಣ. ನೋಡಿ ಎಲ್ಲಿ ತಿಂತಾ ಇದ್ದಾರೆ. ಓ, ಹೇಗಿದೆ ಶ್ರೇಮ?
ಹಲೋ
ಹ್ಮ್
ಟೇಸ್ಟ್
ಚೆನ್ನಾಗಿದೆ.
ಸಖತ್ತಾಗಿದೆ.
ಸಖತ್ತಾಗಿದೆಯಾ? ಚೆನ್ನಾಗಿ ಬಂದಿದೆಯಾ?
ಹಾಂ,
ಹಾ.
ಖಾರ ಉಪ್ಪ ಹೌದಾ ಫ್ರೆಂಡ್ಸ?
ಚೆನ್ನಾಗಿದೆ. ಹ್ಞೂ.
ಇನ್ನೊಂದು ಏನು ಗೊತ್ತಾ, ನಾನಿಲ್ಲಿ ಬಂದು ಕೊಡ್ರಿ, ಅದನ್ನು ತಗೊಂಡೆ ಬಂದು ಕೊಡ್ರಿ. ನೋಡಿ, ಬ್ರೆಡ್ಡಿಗೆ ನಾನಿಲ್ಲಿ ಬಟರ್ ಹಚ್ಚಿ ಅದು ಬೇಯಿಸಲಿಲ್ಲ. ಯಾರೂ ತಿನ್ನೋದೇ ಇಲ್ಲ ನಮ್ಮ ಮನೆಯಲ್ಲಿ, ಅದಕ್ಕೆ ಮತ್ತೆ ಸುಮ್ಮನೆ ವೇಸ್ಟ್ ಮಾಡಬಾರ್ದು ಅಂಥೇಳಿ ನಾನು ಬೇಯಿಸಿಲ್ಲ, ಹಾಗೆ ಇದು ಮಾಡಿದ್ದೀನಿ. ಸಖತ್ತಾಗಿ ಬಂದಿದೆ ಟೇಸ್ಟ್ ಅಲ್ಲ ರೀ.
ಹ್ಞೂ.
ಇದ್ರೊಟ್ಟಿಗೆ ಚಹಾ ಒಂದು ಕೊಡ್ಲೇನ್ರಿ? ಚಹಾ ಆಯ್ತು ಸರಿ, ತಿನ್ನಿ ಶ್ರೇಯಮ್ಮ, ಬಾಯ್.
ಬಾಯ್.
ನೋಡಿ ಹೂವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತೋಟದಲ್ಲಿ, ಸೂಪರ್ ನೋಡಿ. ವೈಟ್ ಹೂವು ಮತ್ತು ಪಿಂಕು, ಕಮಲ್ದು ತುಂಬ ಅಂದರೆ ತುಂಬ ಹೂ ಬಿಟ್ಟಿದೆ. ಸಿಕ್ಕಾಪಟ್ಟೆ ಹೂ ಬಿಟ್ಬಿಟ್ಟಿದೆ. ಏನು ಗೊಬ್ಬರ ಹಾಕಿಲ್ಲ, ಏನೂ ಇಲ್ಲ, ನೀರು ಮಾತ್ರ ಹಾಕ್ತೇನೆ ಒಂದಿನ ಬಿಟ್ಟು ಒಂದಿನ. ಮಣ್ಣು ಎಲ್ಲ ಕಟ್ ಮಾಡಿದ್ದೀವಲ್ಲ, ಹಾಗಾಗಿ ಮೊಗ್ಗೆಗಳು ಬಂದು ತುಂಬ ಚೆನ್ನಾಗಿ ಬರ್ತಾಯಿದ್ದಾವೆ. ಮತ್ತು ಎಲ್ಲಿ ಹೂವು ಬಾಡುತ್ತೆ ನೋಡಿ, ಅಲ್ಲಿ ನಾವು ಕಟ್ ಮಾಡಿದ್ರೆ ಆಯಿತು, ಮತ್ತು ಚಿಗುರು ಬಂದು ಮೊಗ್ಗಿ ಬಂದು ಹೂವು ಆಗ್ತಾವೆ. ತುಂಬ ಖುಷಿಯಾಗುತ್ತೆ ನೋಡಿ, ಎಷ್ಟೊಂದು ಆಗಿದಾವಲ್ಲ, ಸೂಪರಾಗಿದ್ದಾವೆ ಚೆನ್ನಾಗಿ. ಇದಂತೂ ಗಿಡ ದೊಡ್ಡದಿತ್ತು, ಎಲ್ಲ ಕಟ್ ಮಾಡಿ ತೆಗೆದುಬಿಟ್ಟಿದ್ದೀನಿ ನಾನು. ಚಿಕ್ಕ ಗಿಡ ಮಾಡಿದ್ದೇನೆ, ತುಂಬ ಹೈಟು, ತುಂಬ ನನಗೆ ಹೈಟ್ ಹೋಗಿತ್ತದು, ಅದಕ್ಕಾಗಿ ಕಟ್ ಮಾಡಿ ನಾನು ಚಿಕ್ಕದು ಮಾಡಿದ್ದೇನೆ. ಇವೆಲ್ಲ ನೋಡಿ ಚಿಕ್ಕ ಚಿಕ್ಕ ಮೊಗ್ಗೆಗಳು ಚೆನ್ನಾಗಿ. ಇದಂತೂ ತುಂಬ ಇಷ್ಟ ನನಗೆ ಇದು.